Hi friends, welcome to my channel. ಇವತ್ತು ಓವನ್ ಇಲ್ಲದೆ ಹೆಲ್ದಿಯಾಗಿ ರಾಗಿ ಹಸಿಟ್ಟಿಂದ ಕಪ್ ಕೇಕ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, 2 ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ 1/4 ಕಪ್ಪಷ್ಟು ಅಡುಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಕೊಕೊ ಪೌಡರ್ ಅರ್ಧ ಕಪ್ ಹಾಕ್ಕೋತಾ ಇದ್ದೀನಿ. ಸಕ್ಕರೆ 3/4 ಕಪ್ ಹಾಕ್ಕೋತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಈಗ 1 ಕಪ್ಪಷ್ಟು ರಾಗಿ ಹಸಿಟ್ಟು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಅರ್ಧ ಕಪ್ಪಷ್ಟು ಹಾಲು, ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಚೆನ್ನಾಗಿ ಗ್ರೈಂಡ್ ಆಗಿದೆ ಈ ಥರ. ನೋಡಿ, ಕೇಕ್ ಪ್ಯಾಟರ್ನ್ ಈ ಥರ ರೆಡಿ ಆಗಬೇಕು. ನೋಡಿ, ಇಷ್ಟಿದ್ರೆ ಸಾಕು. ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದರಲ್ಲಿ ಉಪ್ಪು ಹಾಕ್ಕೋತಾ ಇದ್ದೀನಿ 1 ಕಪ್ಪು. ಒಂದು ಸ್ಟ್ಯಾಂಡ್, ಯಾವುದೇ ಥರ ನನ್ನ ಹತ್ರ ಈ ಥರ ಸ್ಟ್ಯಾಂಡ್ ಇದೆ ಇಟ್ಟಿದ್ದೀನಿ, ನೀವು ಯಾವುದೇ ಥರ ಸ್ಟ್ಯಾಂಡ್ ಇಟ್ಕೊಳ್ಳಿ. 10 ನಿಮಿಷ ಪ್ರೀ ಹೀಟ್ ಮಾಡ್ಕೊಳ್ಳಿ. ಈಗ ಇದು ಪೇಪರ್ ಕಪ್ ತೊಗೊಂಡಿದ್ದೀನಿ. ನಾ ಟೀ ಎಲ್ಲ ಕುಡಿತೀವಲ್ಲ ಆ ಥರ ಪೇಪರ್ ಕಪ್ಪು. ಇದರಲ್ಲಿ ಈಗ ಕೇಕ್ ಪ್ಯಾಟರ್ನ ಫಿಲ್ ಮಾಡ್ಕೊಳ್ಳೋಣ. ನಾನು ಅರ್ಧ ಭಾಗ ಹಾಕ್ಕೋತಾ ಇದ್ದೀನಿ, ಅಷ್ಟೇ ಹಾಕ್ಕೊಳ್ಬೇಕು, ಫುಲ್ಲಾಗಿ ಹಾಕೋಂಗಿಲ್ಲ, ಇದು ಉಬ್ಬಿ ಬರುತ್ತೆ ಬೇಯ್ತಾ ಬೇಯ್ತಾ. ನೋಡಿ, ಈ ಥರ ಅರ್ಧ ಹಾಕಿ ಸೆಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈಗೆಲ್ಲ ರೆಡಿ ಇದೆ. ಈಗ 10 ನಿಮಿಷ ಕುಕ್ಕರ್ ಪ್ರೀ ಹೀಟ್ ಆಗಿದೆ. ಇದು ಒಂದೊಂದೇ ತೆಗೆದು ಕುಕ್ಕರಲ್ಲಿ ಇಟ್ಕೊಳ್ಳೋಣ. ನೋಡಿ, ಈಗೆಲ್ಲ ಇಟ್ಟು ಈಗ ಇದನ್ನು ಒಂದು ಮುಚ್ಚಳ ಹಾಕಿ ಮುಚ್ಚಿ 20ರಿಂದ 30 ನಿಮಿಷ ಬೇಕ್ ಮಾಡ್ಕೊಳ್ಳೋಣ. ನೋಡಿ, 30 ಮಿನಿಟ್ಸ್ ಆಗಿದೆ. ನೋಡಿ, ಯಾವ ಥರ ಉಬ್ಬಿ ಬಂದಿದೆ ಅಂತ ಕೇಕು. ಈಗ ಇದರಲ್ಲಿ ಯಾವುದಾನ ಒಂದು ಸ್ಪೂನ್ ಏನಾದರೂ ತಗೊಂಡು ಚುಚ್ಚು ನೋಡಿ. ನೋಡಿ, ಈಗ ತೆಗ್ದಿದ್ದೀನಿ ನೋಡಿ, ಇದಕ್ಕೆ ಅಂಟಿಲ್ಲ, ಇದು ಪರ್ಫೆಕ್ಟಾಗಿ ಬೆಂದಿದೆ. ಸೊ ಇದು ತೆಗೆದು ಸಪ್ರೇಟಾಗಿ ಇಟ್ಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದಕ್ಕೆ ಪೇಪರ್ ಕಪ್ಪಿಂದ ಈಸಿಯಾಗಿ ತೆಗಿಬೋದು. ನೋಡಿ, ಈ ಥರ ತೆಗೀರಿ. ನೋಡಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಿದೆ ಅಂತ. ಟೇಸ್ಟ್ ಅಂತೂ ಸಖತ್ತಾಗಿದೆ. ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.